Kannada ಸಂಸ್ಕೃತಿ ಉಳಿಸಿದ್ದು ಮಠಗಳು: ಬಿವೈ ವಿಜಯೇಂದ್ರ. ಜಾತಿ ಜಾತಿ ಎಂಬುದು ಕೇವಲ ರಾಜಕಾರಣಿಗಳಲ್ಲಿ ಮಾತ್ರ ಇದೆ, ಮಠಗಳಲ್ಲಿ ಅಲ್ಲ. ನಮ್ಮ ಕನ್ನಡ ನಾಡು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರದಿಂದ ಕೂಡಿರಲು ಮಠಗಳೇ ಕಾರಣ ಎಂದು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅಭಿಪ್ರಾಯಪಟ್ಟರು. ಪಟ್ಟಣದಲ್ಲಿ ಯಲ್ಲಾಲಿಂಗ ಮಹಾರಾಜರ ನಲವತ್ತನೇ ಪುಣ್ಯಸ್ಮರಣೋತ್ಸವದ ಕೊನೆಯ ದಿನವಾದ ಶುಕ್ರವಾರ ಪುಷ್ಪವೃಷ್ಟಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಮಠದ ಸಾಮಾಜಿಕ ಕಾರ್ಯಗಳಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇವತ್ತಿನ ದಿನ ಮನುಷ್ಯರಲ್ಲಿ ಮಾನವೀಯತೆ ಕೊಂಡಿಗಳು ಕಳಚಿ ಬೀಳುತ್ತಿವೆ. ಜಾತಿ, ಧರ್ಮ, ಜನಾಂಗ ಎಂಬ ಭೇದ ಭಾವಗಳಿಲ್ಲದೆ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿಟ್ಟು ತೂಗುತ್ತಿರುವ ಇಂತಹ ಮಠಗಳಿಂದ ಸಂಸ್ಕೃತಿ ಸಂಸ್ಕಾರ ಉಳಿಯಲು ಸಾಧ್ಯ ಎಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ ಮುಗಳಖೋಡ್ ಮಠದ ಪೀಠಾಧಿಪತಿ ಮುರುಘರಾಜೇಂದ್ರ ಸ್ವಾಮೀಜಿ, ಆಳಾಗಿ ದುಡಿದರೆ ಅರಸನಾಗಿ ಉಣ್ಣಬಹುದು. ಸತ್ಯ ಧರ್ಮದಿಂದ ನಡೆದರೆ ಕಷ್ಟಗಳೇ ಇಲ್ಲದ ನಮ್ಮ ಜೀವನ ಸರ್ವಶ್ರೇಷ್ಠವಾಗಿ ಸ್ವರ್ಗದ ಕಡೆಗೆ ನಡೆಯುತ್ತದೆ ಎಂದು ಆಶೀರ್ವಚನ ನೀಡಿದರು. ಮುಗಳಖೋಡ್ ಮಠ ಸರ್ವಧರ್ಮ ಸಮನ್ವಯ ಸಾರುತ್ತದೆ. ಸಮಾಜ ಬಹಳ ಸೂಕ್ಷ್ಮವಾಗಿದೆ. ಜೀವನಕ್ಕೆ ಸಂಕಟ ಬಂದರೂ ಕೂಡ ಶ್ರದ್ಧೆ ಭಕ್ತಿಯಿಂದ ನಡೆದು ನಾವೆಲ್ಲರೂ ಒಂದು ಎಂಬ ಭಾವ ಪ್ರೇಮತ್ವದ ಬದುಕು ನಮ್ಮದಾಗಬೇಕು. ಎಲ್ಲರೂ ನ್ಯಾಯ ಧರ್ಮದಿಂದ ನಡೆಯಬೇಕು ಎಂದರು. ಇದೇ ವೇಳೆ ಶ್ರೀಗಳು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಯಲ್ಲಾಲಿಂಗ ಮಹಾರಾಜರ ಕರ್ತೃಗದ್ದುಗೆ ಶಿಖರಕ್ಕೆ ಪುಷ್ಪವೃಷ್ಟಿ ನೆರವೇರಿಸಿದರು. ಬಿವೈ ವಿಜಯೇಂದ್ರ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರು ಭಕ್ತರ ಸಮ್ಮುಖದಲ್ಲಿ ಶ್ರೀಗಳಿಗೆ ಸುವರ್ಣ ಕಿರೀಟ ತೊಡಿಸಿದರು. ಶಾಸ್ತ್ರೋಕ್ತ ಕ್ರಮವಾಗಿ ಪಾದಪೂಜೆ. ಅಲ್ಲಮಪ್ರಭು ಪಾಟೀಲ್, ಶಶಿಕಲಾ ಜೊಲ್ಲೆ, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಮೇಶ್ ಕತ್ತಿ ಮಾತನಾಡಿದರು. ಸೇಗುಣಸಿ ವಿರಕ್ತ ಮಠದ ಮಹಾಂತ ಪ್ರಭು ಸ್ವಾಮಿಗಳು, ಮುದಗಲ್ಲದ ಮಹಾಂತ ಶಿವಯೋಗಿಗಳು, ಯಶವಂತಗೌಡ ಪಾಟೀಲ್, ತಿಮ್ಮಣ್ಣಪ್ಪ ಕಲ್ಲಪ್ಪಗೋಳ್ ಮಾತನಾಡಿದರು.
ಕಳಸದ ಮೇಲೆ ಧ್ವಜಾರೋಹಣವನ್ನ ಮತ್ತು ಪುಷ್ಪಾರೋಹಣವನ್ನ ಮಾಡ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಪರಮ ಪೂಜ್ಯ ಜಗದ್ಗುರು ಜೊತೆಗೆ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತೇಳಿ ದಾಸರು ಒಂದ್ ಕಡೆ ಹೇಳ್ತಾರೆ. ಬಹುಶಃ ಕನ್ನಡ ನಾಡು ಇಡೀ ದೇಶದಲ್ಲಿ ಭರತ ಭೂಮಿಯಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಹೊಂದಿರತಕ್ಕಂಥದ್ದು. ಈ ಕನ್ನಡ ನಾಡು ಇವತ್ತು ಭರತ ಭೂಮಿಯಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ನಾಡಿನಲ್ಲಿರ್ತಕ್ಕಂಥ ಜಗದ್ಗುರುಗಳು, ಪರಮ ಪೂಜ್ಯ ಸ್ವಾಮೀಜಿಗಳು ಅನ್ನೋದನ್ನೇ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳವರ ಮಹಿಮೆಯನ್ನ ಹಿಂದಿನ ಹಿಂದಿನ ಪರಮ ಪೂಜ್ಯರ ಬಗ್ಗೆ, ಅದೇ ರೀತಿ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಮ್ಮೆಲ್ಲರ ಜೊತೆ ನಾನು ಕೂಡ ಕೇಳುವಂತಾಯಿತು. ಅನ್ನ ದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹದ ಮುಖೇನ ಈ ಭಾಗದಲ್ಲಿ ಒಂದು ನಡೆ ಒಂದು ರೀತಿ ನಡೆದಾಡುವ ದೇವರು ಅಂತೇಳಿ ನಾವೆಲ್ಲರೂ ಕೂಡ ಆರಾಧಿಸಿ ಪೂಜಿಸಿ ನಮ್ಮೆಲ್ಲರ ಹೃದಯದಲ್ಲಿ ಮನೆ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರು ಈ ಮಠಕ್ಕೆ ಆಸರೆಯನ್ನು ಹುಡ್ಕೊಂಡು ಬಂದು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಕುಲದವರು ಇರ್ಬೋದು, ಯಾರೇ ಬಂದರೂ ಸಹ ಅವನು ಯಾರು ಯಾವ ಜಾತಿ ಅಂತ ಹೇಳಿ ಲೆಕ್ಕಿಸದೆ ಇವನಾರವ ಇವನಾರವ ಎನ್ನದೇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಅಸ ಅಣ್ಣ ಬಸವಣ್ಣನವರ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಕ್ರಾಂತಿಯನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ನನಸು ಮಾಡ್ತಕ್ಕಂಥ ಪುಣ್ಯದ ಕೆಲಸ ಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ಪರಮ ಪೂಜ್ಯ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಆಗಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮಃ ಗುರುದೇವಾಯ.
ಶಿವಯೋಗಿ ನಿನ್ನ ನೆನಪು ಬಂಗಾರ ಕಿರೀಟ ಮೇಲೆ, ಬಂಗಾರ ಕಿರೀಟ ಮೇಲೆ ಮಲ್ಲಿಗೆ ಸುರಿದಾವೋ ಶಿವಯೋಗಿ ನಿನ್ನ ನೆನಪು ಶಿವಯೋಗಿ ನಿನ್ನ ನೆನಪು.
ಕಾಯೋ
ವೈ ವಿಜಯೇಂದ್ರ ಅವರು, ರಾಜ್ಯಾಧ್ಯಕ್ಷರು ಬಿಜೆಪಿ ಹಾಗೂ ಶಾಸಕರು ಶಿಕಾರಿಪುರ. ವಿಶ್ವಗುರು ಬಸವಣ್ಣವರ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಕೊಂಡು ಈ ನಾಡು ಕೊಟ್ಟಿರ್ತಕ್ಕಂಥ ಅಪರೂಪದ ಹೋರಾಟಗಾರ.
ಸಿದ್ಧಲಿಂಗಾಯ ನಮಃ.
ಪುಣ್ಯಮಯವಾಗಿರುವಂಥ ಕಾರ್ಯ ಮತ್ತು ಶ್ರೇಷ್ಠವಾದಂಥ ಸಂಕಲ್ಪ ಇದ್ರೆ ಮಾತ್ರ ಯಶಸ್ಸಾಗ್ತದೆ. ಏ ಅವನಿಗೆ ಹಾಳಾಗಲಿ, ಅವನಿಗೆ ಅವನು ಸಾಯಲಿ, ನಾನು ಬದುಕಲಿ ಅನ್ನುವಂಥ ಇಂಥ ಭಾವನೆಗೆ ದೇವರು ಯಾವತ್ತೂ ಕೂಡ ಒಲಿಯುವುದಿಲ್ಲ, ದೇವರು ಮೆಚ್ಚೋದಿಲ್ಲ. ಅದಕ್ಕೆ ನಿಮ್ಮ ಸಂಕಲ್ಪ ಹೆಂಗಾಗಿರ್ಬೇಕು ಅಂದ್ರೆ ಅದು ಸನ್ಮಾರ್ಗದಿಂದ ಕೂಡಿರಬೇಕು, ನಿಸ್ವಾರ್ಥದಿಂದ ಕೂಡಿರಬೇಕು. ನಿಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗುವಂಥ ಸಂಕಲ್ಪವನ್ನ ಮಾಡ್ರಿ. ಆ ಸಂಕಲ್ಪದ ಸಿದ್ಧಿಯ ಜೊತೆಗೆ ಎಲ್ಲ ಲಿಂಗ ಪ್ರಭುಗಳೇ ಸ್ವತಃ ಬಂದು ನಿಮ್ಮ ಎಲ್ಲ ಕಾರ್ಯವನ್ನ ನೆರವೇರಿಸಿಕೊಡ್ತಾರೆ. ಮಾತ್ರ ನಿಸ್ವಾರ್ಥ ಭಾವನೆಯ ಸಂಕಲ್ಪವನ್ನ ನೀವು ಮಾಡಿಕೊಂಡು ಹೋಗಿದ್ದೆ ಆದರೆ ಗುರುಗಳು ನಿಶ್ಚಿತವಾಗಿ ಆ ಕಾರ್ಯವನ್ನ ನೆರವೇರಿಸಿಕೊಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ವೇದಿಕೆಯ ಮೇಲೆ ಅನೇಕ ಜನ ಬಹಳ ಖುಷಿ ಆಯಿತು. ನೀವೆಲ್ಲರೂ ಈ ವೇದಿಕೆಯನ್ನು ಅಲಂಕರಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ಬಂದಿರತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿರುವಂಥದ್ದು. ನಿಮ್ಮ ಮುಖಾಂತರ ಮುಂದೆ ಬಹಳ ದೊಡ್ಡ ಭವಿಷ್ಯವನ್ನು ರೂಪಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಭಕ್ತರು ಬಹಳ ನಾಲ್ಕೈದು ರಾಜ್ಯದ ಭಕ್ತರು ತಾವು ಬಂದಿದ್ದೀರಿ. ಬಹಳ ಮಂದಿಗೆ ದರ್ಶನ ಆಗಿಲ್ಲ, ಬಹಳ ಮಂದಿ ಎಲ್ಲೆಲ್ಲೋ ಮಲ್ಕೊಂಡು ಎಲ್ಲೆಲ್ಲೋ ಊಟ ಮಾಡಿ ಈ ಪುಣ್ಯ ನೆಲದಲ್ಲಿ ನೀವೇನು ಎರಡು ಮೂರು ದಿವಸ ಕಾಲ ಕಳೆದಿದ್ರಿ. ನಿಮ್ಮೆಲ್ಲರ ಒಂದು ಜೀವನದಲ್ಲಿರ್ತಕ್ಕಂಥ ಕಷ್ಟ ದುಃಖಗಳೆಲ್ಲ ದೂರಾಗಿ ಮಹಾಮಠದ ಮಹಾಪ್ರಸಾದವನ್ನು ಸ್ವೀಕರಿಸಿರ್ತಕ್ಕಂಥ ನಿಮ್ಮೆಲ್ಲರ ಮೈಯಲ್ಲಿರ್ತಕ್ಕಂಥ ಎಲ್ಲ ರೋಗ ರುಜಿನಗಳು ಇವತ್ತಿನಿಂದ ದೂರಾಗಿ ನಿಮ್ಮೆಲ್ಲರಿಗೂ ಗುರುಗಳು ಒಳ್ಳೆ ಆರೋಗ್ಯವನ್ನು ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂಥ ಎಲ್ಲ ನಾಯಕರಿಗೂ ಶ್ರೀಮಠದ ಆತ್ಮೀಯ ಸದ್ಭಕ್ತರಿಗೂ ಶುಭವಾಗಲಿ ಅಂತ ಆಶೀರ್ವದಿಸಿ, ಬರುವಂಥ ದಿನ ಎಲ್ಲ ಭಕ್ತರಿಗೆ ಒಳ್ಳೆ ಒಳ್ಳೆ ದಾರಿಯಿಂದ ನಡೆದುಕೊಂಡಂಥವರಿಗೆ ಯಾವತ್ತೂ ಕೂಡ ಗುರುಗಳು ನಿಮ್ಮ ಜೊತೆಗಿರ್ತಾರೆ. ನೀವು ಯಾರೂ ಕೂಡ ಅಂಜುವಂಥ ಅವಶ್ಯಕತೆ ಇಲ್ಲ. ನೀವು ಒಣ ಮಣ್ಣಾಗ ಗುರುಗಳ ಆಶೀರ್ವಾದದ ಅಂಗಾರ ಹಾಕಿ ನೀವು ಬೆಳೆದ್ರಿ ಅಂತಂದ್ರೆ ಅದು ಬಂಗಾರದ ಬೆಳೆಯಾಗಿ ನಿಮಗೆ ಪರಿವರ್ತಾಗಿ ಬರುವಂಥ ದಿನದಲ್ಲಿ ಸಮೃದ್ಧಿ ಮಳೆ ಆಗ್ತದೆ, ಬೆಳೆ ಆಗ್ತದೆ, ಭಕ್ತರ ಬಾಳಿನ ಒಂದು ಭವಿಷ್ಯವನ್ನ ಉಜ್ವಲವಾಗಿ ರೂಪಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದವನ್ನು ಸ್ವೀಕರಿಸಿ ಊರಿಗೆ ಹೋಗ್ಬೇಕಾಗಿರ್ತಕ್ಕಂಥವರಿಗೆ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಅನುಮತಿಯನ್ನ ನೀಡ್ತಾ ಸೇರಿರುವಂಥ ಸಮಸ್ತ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಗುರುಕೃಪೆ ಇರಲಿ ಅಂತ ಹಾರೈಸಿ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.